ನಮಸ್ಕಾರ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾರತದ ಅರ್ಥಶಾಸ್ತ್ರ ಕುರಿತಂತೆ, ಅಂದರೆ ಭಾರತದ ಆರ್ಥಿಕತೆ ಕುರಿತಾದಂತಹ ಹಲವು ಪ್ರಶ್ನೆಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಚಲಿತ ಘಟನೆಗಳು ಕುರಿತಾದಂತಹ ಹಲವು ಪ್ರಶ್ನೆಗಳನ್ನು ನಾವು ನೋಡ್ತಾ ಇರ್ತೀವಿ. UPSC ನಡೆಸುವಂತಹ ಸಿವಿಲ್ ಸರ್ವಿಸ್ ಎಕ್ಸಾಮ್ಗಳು ಜೊತೆಗೆ KPSC ನಡೆಸುವಂತಹ ಸಿವಿಲ್ ಸರ್ವಿಸ್ ಎಕ್ಸಾಮ್ಗಳು, KEA ನಡೆಸುವಂತಹ ನೇಮಕಾತಿ ಪರೀಕ್ಷೆಗಳು, ಈ ಎಲ್ಲ ಪರೀಕ್ಷೆಗಳಲ್ಲೂ ಅರ್ಥಶಾಸ್ತ್ರ ಕುರಿತಾದಂತಹ 20% ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಈಗ ಭಾರತದ ಆರ್ಥಿಕತೆ ಕುರಿತಾದಂತಹ ಯತೀಶ ಬಾಬು ಅವರು, ಅಂದರೆ ನಾನು ಬರೆದಿರುವಂತಹ ಅಥವಾ ಸಂಗ್ರಹ ಮಾಡಿರುವಂತಹ ಪುಸ್ತಕದ ಬಗ್ಗೆ ವಿವರಣೆಯನ್ನು ಕೊಡ್ತೇನೆ. ಅಂದರೆ ಭಾರತದ ಅರ್ಥಶಾಸ್ತ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮತ್ತು ನಮ್ಮ ಜ್ಞಾನವನ್ನು ವೃದ್ಧಿ ಮಾಡೋದಕ್ಕೆ ಎಷ್ಟು ಪ್ರಾಮುಖ್ಯ ಅಥವಾ ಮುಖ್ಯ ಅನ್ನೋದನ್ನ ನಾವು ತಿಳಿಬೇಕು. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಭಾರತದ ಅರ್ಥಶಾಸ್ತ್ರ ಕುರಿತಾದಂತಹ ಹಲವು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಪ್ರಚಲಿತ ಘಟನೆಗಳಲ್ಲೂ ಕೂಡ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಇರ್ತವೆ. ಅರ್ಥಶಾಸ್ತ್ರದ ಬೇಸಿಕ್ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಆ ಪ್ರಶ್ನೆಗಳನ್ನ ಉತ್ತರಿಸೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಹಾಗಾಗಿ ಭಾರತದ ಆರ್ಥಿಕತೆ ಕುರಿತಾದಂತಹ ಅಧ್ಯಯನ ಅತಿ ಮುಖ್ಯ ಆಗಿದೆ. ಈ ಪುಸ್ತಕ ಭಾರತದ ಆರ್ಥಿಕತೆ ಕುರಿತಾದಂತಹ ಅಧ್ಯಯನಕ್ಕೆ ಪ್ರಾಮುಖ್ಯವನ್ನು ನೀಡಿದೆ ಮತ್ತು ವಿಸ್ತಾರವಾದಂತಹ ಅಂಶಗಳನ್ನು ನೀಡಿದೆ, ಪ್ರಶ್ನೋತ್ತರಗಳಿಗೆ ಉತ್ತರವನ್ನು ನೀಡಿದೆ. ಜೊತೆಗೆ ಪ್ರಾಚೀನ ಭಾರತದ ಆರ್ಥಿಕತೆಯಿಂದ ಹಿಡಿದು ಇಲ್ಲಿವರೆಗೂ ನಡೆದಂತಹ ಭಾರತದ ಆರ್ಥಿಕತೆಗಳು, ಯೋಜನೆಗಳು, ಹಲವು ಪ್ರಮುಖ ಘಟನೆಗಳ ಕುರಿತು ಈ ಪುಸ್ತಕ ವಿವರವಾದ ವಿಷಯಗಳನ್ನು ಒಳಗೊಂಡಿದೆ. ಒಟ್ಟು 12 ಅಧ್ಯಾಯಗಳನ್ನು ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ಮೊದಲ ಅಧ್ಯಾಯ ಆರ್ಥಿಕ ವಿಶ್ಲೇಷಣೆ, ಅಂದರೆ ಬೇಸಿಕ್ ಅರ್ಥಶಾಸ್ತ್ರ ಅಂದರೆ ಏನು, ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಏನು, ಸಮಗ್ರ ಅರ್ಥಶಾಸ್ತ್ರ ಅಂದರೆ ಏನು, ಆರ್ಥಿಕತೆಯನ್ನ ಎಷ್ಟು ಭಾಗಗಳಾಗಿ ವಿಭಾಗ ಮಾಡಲಾಗಿದೆ, ಅಂದರೆ ಬಂಡವಾಳಶಾಹಿ ಆರ್ಥಿಕತೆ ಮತ್ತು ಇಸ್ಲಾಮಿಕ್ ಆರ್ಥಿಕತೆ, ಸಾಂಪ್ರದಾಯಿಕ ಆರ್ಥಿಕತೆ, ಈ ರೀತಿಯ ಆರ್ಥಿಕತೆಗಳ ಬಗ್ಗೆ ಕೂಡ ಈ ಪುಸ್ತಕ ಕೆಲವೊಂದು ವಿಷಯಗಳನ್ನು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಅವಶ್ಯಕವಾದಂತಹ ವಿಷಯಗಳನ್ನು ಒಳಗೊಂಡಿದೆ. ಎರಡನೇ ಅಧ್ಯಾಯ ರಾಷ್ಟ್ರೀಯ ಆದಾಯ. ಈ ರಾಷ್ಟ್ರೀಯ ಆದಾಯ ಕುರಿತಾದಂತಹ ಭಾರತದಲ್ಲಿ ಮೊದಲು ಯಾರು ರಾಷ್ಟ್ರೀಯ ಆದಾಯವನ್ನ ಅಂದಾಜು ಮಾಡಿದರು, ಇಲ್ಲಿಯವರೆಗೆ ರಾಷ್ಟ್ರೀಯ ಆದಾಯವನ್ನ ಎಷ್ಟು ಬಾರಿ ಅಂದಾಜು ಮಾಡಲಾಗಿದೆ, ರಾಷ್ಟ್ರೀಯ ಆದಾಯವನ್ನ ಅಂದಾಜು ಮಾಡುವಂತಹ ಸಂಸ್ಥೆ ಯಾವುದು ಎಂಬುದರ ಬಗ್ಗೆ ಸಂಪೂರ್ಣವಾದ ವಿವರವನ್ನ ಈ ಪುಸ್ತಕ ಒಳಗೊಂಡಿದೆ. ಇದರ ಜೊತೆಗೆ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆ ಎಲ್ಲಿಂದ ಹುಟ್ಟಿ ಬಂದಿತು ಅಂದ್ರೆ, ಈ ಪ್ರಪಂಚದಲ್ಲಿ ಮೊದಲು ರಾಷ್ಟ್ರೀಯ ಆದಾಯವನ್ನ ಅಂದಾಜು ಮಾಡಿದವರು ಅಥವಾ ಕಂಡು ಹಿಡಿದವರು ಯಾರು, ವಿಶ್ವಸಂಸ್ಥೆ ಅಥವಾ ವರ್ಲ್ಡ್ ಬ್ಯಾಂಕ್ ಈ ಫಾರ್ಮುಲವನ್ನ ಯಾವಾಗ ಅಳವಡಿಸ್ಕೊಳ್ತು, NSA ಅಂದ್ರೆ ಏನು ಎಂಬುದರ ಬಗ್ಗೆ ಈ ಅಧ್ಯಾಯ ಅಂದ್ರೆ ಎರಡನೇ ಅಧ್ಯಾಯ ಒಳಗೊಂಡಿದೆ. ಮೂರನೇ ಅಧ್ಯಾಯ ಭಾರತದ ಯೋಜನೆಯ ಅವಧಿಗಳು, ಅಂದ್ರೆ ಪಂಚವಾರ್ಷಿಕ ಯೋಜನೆಗಳು, ವಾರ್ಷಿಕ ಯೋಜನೆಗಳು, ನೀತಿ ಆಯೋಗದ ರಚನೆ, ನೀತಿ ಆಯೋಗದ ಕಾರ್ಯಗಳು, ಯೋಜನಾ ಆಯೋಗ ಯಾವ ಯಾವ ಯೋಜನೆಗಳನ್ನ ಜಾರಿ ಮಾಡ್ತು, ವೈಫಲ್ಯಗಳೇನು, ಅಭಿವೃದ್ಧಿ ಮಾನದಂಡಗಳೇನು, ಯಶಸ್ಸನ್ನ ಗಳಿಸಿದ್ದು ಯಾವಾಗ, ನೆಗೆಟಿವ್ ರಾಷ್ಟ್ರೀಯ ಆದಾಯದ ಬೆಳವಣಿಗೆ ಆಗಿದ್ದು ಯಾವಾಗ, ಈ ಎಲ್ಲ ಅಂಶಗಳನ್ನ ಈ ಮೂರನೇ ಅಧ್ಯಾಯ ಒಳಗೊಂಡಿದೆ. ನಾಲ್ಕನೇ ಅಧ್ಯಾಯ ಜನಸಂಖ್ಯೆ. ಪ್ರತಿ 10 ವರ್ಷಗಳಿಗೊಮ್ಮೆ ಜನಗಣತಿಯನ್ನ ಮಾಡಲಾಗುತ್ತೆ. ಈ ಗಣತಿಯನ್ನ ಮಾಡುವಂತಹ ಸಂಸ್ಥೆ ಯಾವುದು, ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದವರು ಯಾರು, ಭಾರತದಲ್ಲಿ ಮೊದಲು ಜನಗಣತಿಯನ್ನ ಮಾಡಿದವರು ಯಾರು, ಯಾವಾಗಿನಿಂದ ಆರಂಭ ಮಾಡಲಾಯಿತು, ಜನಗಣತಿಯಲ್ಲಿ ಜನಸಂಖ್ಯೆಯ ಬೆಳವಣಿಗೆ ದರ ನೆಗೆಟಿವ್ ಆಗಿದ್ದು ಅಂದ್ರೆ ಋಣಾತ್ಮಕ ಬೆಳವಣಿಗೆ ದರವನ್ನ ದಾಖಲಿಸಿದ್ದು ಯಾವಾಗ, ಆ ದಾಖಲಾಗೋದಕ್ಕೆ ಕಾರಣ ಏನು, ಅದರ ಜೊತೆಗೆ ಯಾವ ದಶಕದಲ್ಲಿ ಜನಸಂಖ್ಯೆ ಬೆಳವಣಿಗೆ ಅತಿ ಹೆಚ್ಚಿನ ದರದಲ್ಲಿ ಆಗಿದೆ, ಹೆಣ್ಣು ಮಕ್ಕಳ ಜನಸಂಖ್ಯೆ ಎಷ್ಟಿದೆ, ಹೆಣ್ಣು ಮಕ್ಕಳ ಜನಸಂಖ್ಯೆ ಕುಸಿತಕ್ಕೆ ಕಾರಣ ಏನು, ಪ್ರಪಂಚದಲ್ಲಿ ಅಳವಡಿಸಿಕೊಂಡಂತಹ ಯೋಜನೆಗಳು ಯಾವ್ಯಾವು, ಭಾರತ ಅಳವಡಿಸಿಕೊಂಡಂತಹ ಯೋಜನೆಗಳ್ಯಾವು, ವಿಶ್ವಸಂಸ್ಥೆ ಜನಸಂಖ್ಯೆ ನಿಯಂತ್ರಣಕ್ಕೆ ಹಾಕಿಕೊಟ್ಟಿರುವಂತಹ ಯೋಜನೆ ಕಾರ್ಯಕ್ರಮಗಳು ಯಾವುವು, ಅದರ ಜೊತೆಗೆ ಜನಸಂಖ್ಯೆ ಋಣಾತ್ಮಕ ಬೆಳವಣಿಗೆ ಹೊಂದಿರುವಂತಹ ದೇಶಗಳಲ್ಲಿ ಜನಸಂಖ್ಯೆ ಬೆಳವಣಿಗೆಗೆ ಯಾವ ರೀತಿಯ ಕಾರ್ಯಕ್ರಮಗಳನ್ನ ರೂಪಿಸಲಾಗುತ್ತಿದೆ ಎಂಬ ಅಂಶಗಳನ್ನ ಈ ನಾಲ್ಕನೇ ಅಧ್ಯಾಯ ಒಳಗೊಂಡಿದೆ. ಐದನೇ ಅಧ್ಯಾಯ ಅರಣ್ಯ ಮತ್ತೆ ಸಂಪನ್ಮೂಲ. ಈ ಅರಣ್ಯ ಮತ್ತೆ ಸಂಪನ್ಮೂಲ ನಿಮಗೆ ಭೂಗೋಳಶಾಸ್ತ್ರದಲ್ಲೂ ಬರುತ್ತೆ, ಜೊತೆಗೆ ಭಾರತೀಯ ಅರ್ಥಶಾಸ್ತ್ರದಲ್ಲೂ ಬರುತ್ತೆ. ಭೂಗೋಳಶಾಸ್ತ್ರದಲ್ಲಿ ಕೇವಲ ಅರಣ್ಯ ಮತ್ತೆ ಸಂಪನ್ಮೂಲಗಳ ಬೆಳವಣಿಗೆ ಬಗ್ಗೆ ಮಾತ್ರ ವಿವರವಾದಂತಹ ವಿವರವನ್ನ ನಾವು ನೋಡ್ಬೋದು. ಆದರೆ ಅರ್ಥಶಾಸ್ತ್ರದಲ್ಲಿ ಈ ಅರಣ್ಯ ಮತ್ತೆ ಸಂಪನ್ಮೂಲಗಳು ಯಾವ ರೀತಿ ದೇಶದ ಆರ್ಥಿಕತೆಗೆ ಕೊಡುಗೆಯನ್ನ ನೀಡುತ್ತಿವೆ, ಯಾವ ಯಾವ ರಾಜ್ಯಗಳು ಅತಿ ಹೆಚ್ಚಿನ ಸಂಪನ್ಮೂಲವನ್ನ ಹೊಂದಿವೆ, ಅರಣ್ಯದ ಸಂಪನ್ಮೂಲವನ್ನ ಹೊಂದಿವೆ, ಅರಣ್ಯ ಸಂಪನ್ಮೂಲವೇ ಇಲ್ಲದ ರಾಜ್ಯ ಯಾವುದು, ನೈಸರ್ಗಿಕ ಸಂಪನ್ಮೂಲವೇ ಇಲ್ಲದೆ ಇರುವಂತಹ ರಾಜ್ಯ ಯಾವುದು, ಅತಿ ಹೆಚ್ಚು ಲೋಹಗಳನ್ನು ಉತ್ಪಾದನೆ ಮಾಡುವಂತಹ ರಾಜ್ಯ ಯಾವುದು, ಇದರಲ್ಲಿ ಕರ್ನಾಟಕದ ಸ್ಥಾನ ಎಷ್ಟು, ಕರ್ನಾಟಕದಲ್ಲಿ ಎಷ್ಟು ಪ್ರಮಾಣದ ಕಬ್ಬಿಣದ ಉತ್ಪಾದನೆ ಆಗುತ್ತೆ, ತಾಮ್ರದ ಉತ್ಪಾದನೆ ಆಗುತ್ತೆ, ಚಿನ್ನದ ಉತ್ಪಾದನೆ ಆಗುತ್ತೆ, ಮತ್ತೆ ಭಾರತ ಇಷ್ಟು ವರ್ಷಗಳ ಕಾಲ ಎಷ್ಟು ಪ್ರಮಾಣದ ಚಿನ್ನವನ್ನ ಆಮದು ಮಾಡಿಕೊಂಡಿದೆ, ತೈಲ ಸಂಪನ್ಮೂಲವನ್ನ ಆಮದು ಮಾಡಿದೆ, ರಫ್ತು ಮಾಡಿದೆ, ಕಲ್ಲಿದ್ದಲನ್ನ ಆಮದು ಮಾಡಿಕೊಂಡಿದೆ ಮತ್ತು ರಫ್ತು ಮಾಡಿದೆ ಎಂಬ ಇತ್ಯಾದಿ ವಿವರಗಳನ್ನ, ಸಂಪನ್ಮೂಲಗಳ ಕುರಿತಾದಂತಹ ವಿಷಯಗಳನ್ನ ಈ ಅಧ್ಯಾಯ ಒಳಗೊಂಡಿದೆ. ಆರನೇ ಅಧ್ಯಾಯ ಕೃಷಿ ಮತ್ತು ಸಂಬಂಧಿತ ಚಟುವಟಿಕೆಗಳು. ಅಂದ್ರೆ ಭಾರತದ ಬೆನ್ನೆಲುಬೆ ಕೃಷಿ. ಭಾರತದ ಆರ್ಥಿಕತೆ ಪ್ರಗತಿಯನ್ನ ಸಾಧಿಸೋದಕ್ಕೆ ಪ್ರಮುಖವಾದಂತಹ ಕಾರಣ ಕೃಷಿ. ಯಾಕೆ ಅಂತ ಹೇಳಿದ್ರೆ 150 ಕೋಟಿಗೂ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಭಾರತದಲ್ಲಿ ಆಹಾರ ಉತ್ಪಾದನೆ ಅತಿ ವೇಗವಾಗಿ ಆಗ್ತಾ ಇದೆ. ಒಂದು ವೇಳೆ ಆಹಾರ ಉತ್ಪಾದನೆ ಆಗಲಿಲ್ಲ ಅಂತ ಹೇಳಿದ್ರೆ ಭಾರತ ಇಷ್ಟು ಪ್ರಗತಿಯನ್ನ ಸಾಧಿಸೋದಕ್ಕೆ ಸಾಧ್ಯ ಆಗಲಿರಲಿಲ್ಲ. ಹಾಗಾಗಿ ಕೃಷಿ ಉತ್ಪಾದನೆಯ ಹೆಚ್ಚಳಕ್ಕೆ, ಕೃಷಿಯ ಅಭಿವೃದ್ಧಿಗೆ ಭಾರತ ಸರ್ಕಾರ ಅಂದ್ರೆ 1947ರಿಂದ 2025ರವರೆಗೆ ಯಾವ ಯಾವ ಯೋಜನೆಗಳನ್ನ ಜಾರಿ ಮಾಡಿದೆ, ಯಾವ ಯೋಜನೆಗಳ ಕಾಲದಲ್ಲಿ ಕೃಷಿಯ ಪ್ರಗತಿ ವೇಗವನ್ನ ಪಡೆದುಕೊಳ್ಳುತ್ತು, ಮತ್ತೆ ಹಸಿರು ಕ್ರಾಂತಿ ಎರಡು ಹಂತಗಳಲ್ಲಿ ಯಾವ ಯಾವ ವರ್ಷಗಳಲ್ಲಿ ಜಾರಿಯಾಯಿತು, ಈಗ ಮೂರನೆಯ ಹಸಿರು ಕ್ರಾಂತಿಯನ್ನ ನಾವು ನೋಡ್ತಾ ಇದ್ದೀವಿ. ಇದರ ಜೊತೆಗೆ ಕೃಷಿಯ ಜೊತೆಗೆ ನೀರಾವರಿ ಯೋಜನೆಗಳಿಗೆ ಯಾವ ರೀತಿ ಪ್ರೋತ್ಸಾಹವನ್ನ ನೀಡಲಾಯಿತು, ಮಳೆಯನ್ನ ಆಶ್ರಯಿಸಿರುವಂತಹ ರಾಜ್ಯಗಳು ಎಷ್ಟು, ಈ ರಾಜ್ಯಗಳಲ್ಲಿ ಕೃಷಿಯ ಪ್ರಗತಿಗೆ, ಕೃಷಿಯ ಅಭಿವೃದ್ಧಿಗೆ ಯಾವ ಯಾವ ಪ್ರೋತ್ಸಾಹಕ ಯೋಜನೆಗಳನ್ನ ಭಾರತ ಸರ್ಕಾರ ಆಗಿರ್ಬೋದು ಮತ್ತು ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರಗಳು ಜಾರಿಗೊಳಿಸಿವೆ, ನೈಸರ್ಗಿಕ ಕೃಷಿಗೆ ಯಾವ ಯಾವ ರಾಜ್ಯಗಳು ಒತ್ತನ್ನು ನೀಡಿವೆ ಎಂಬಿತ್ಯಾದಿ ವಿಷಯಗಳ ಕುರಿತಾದಂತಹ ಸಮಗ್ರವಾದಂತಹ ಅಧ್ಯಯನವನ್ನು ಒಳಗೊಂಡಿರುವಂತಹ ಇದು ಆರನೇ ಚಾಪ್ಟರ್ ಆಗಿದೆ. ಅಂದ್ರೆ ನೀವು ಕೃಷಿಯ ಬಗ್ಗೆ ಅಧ್ಯಯನ ಮಾಡ್ಬೇಕಂತ ಹೇಳಿದ್ರೆ ಒಂದು ವರ್ಷ ಆದ್ರೂ ಕೂಡ ಸಮಯ ಸಾಕಾಗೋದಿಲ್ಲ. ಆದ್ರೆ ಪರೀಕ್ಷೆಯ ಹಿತದೃಷ್ಟಿಯಿಂದ ಎಷ್ಟು ಬೇಕೋ ಅಷ್ಟು ಪ್ರಮಾಣದ ಅಧ್ಯಯನವನ್ನು ಮಾತ್ರ ನಾವು ನಿಮಗೆ ಹಾಕಿದ್ದೇವೆ. ಇದರಲ್ಲೂ ಕೂಡ ಈ ಪುಸ್ತಕದ 12% ರಿಂದ 15% ವಿಷಯವನ್ನ ಈ ಒಂದು ಅಧ್ಯಾಯ ಒಳಗೊಂಡಿದೆ. ನೆಕ್ಸ್ಟ್, ಕೈಗಾರಿಕೆ ಮತ್ತೆ ಮೂಲಭೂತ ಸೌಕರ್ಯ. ಭಾರತ ಪ್ರಗತಿಯನ್ನ ಸಾಧಿಸಬೇಕಾದ್ರೆ ಕೈಗಾರಿಕೆಗೆ ಮೊದಲ ಪ್ರಶಸ್ತಿಯನ್ನ ನೀಡಬೇಕು ಅಂತೇಳಿ ಸರ್ ವಿಶ್ವೇಶ್ವರಯ್ಯನವರು ಹೇಳ್ತಾರೆ. ಅದೇ ಮಾದರಿಯಲ್ಲಿ ಭಾರತ ಸರ್ಕಾರವು ಕೂಡ ಕೈಗಾರಿಕೆಗೆ ಎಲ್ಲಿಲ್ಲದ ಪ್ರೋತ್ಸಾಹವನ್ನ ನೀಡುತ್ತೆ. ಅಂದ್ರೆ ಲೋಹಗಳ ಉತ್ಪಾದನೆಯ ಜೊತೆಗೆ ಯಂತ್ರೋಪಕರಣಗಳ ಉತ್ಪಾದನೆಗೂ ಕೂಡ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡುತ್ತೆ. ಅಂದ್ರೆ ಪಂಚವಾರ್ಷಿಕ ಯೋಜನೆಗಳಾಗಿರ್ಬೋದು ಮತ್ತೆ ಕೈಗಾರಿಕಾ ನೀತಿಗಳಾಗಿರ್ಬೋದು, ಈ ಎಲ್ಲ ಅಂಶಗಳನ್ನ ಒಳಗೊಂಡಿರುವಂತಹ ಈ ಅಧ್ಯಾಯ ಒಂದು ಯಾಂತ್ರೀಕರಣಕ್ಕೆ ಅಂದ್ರೆ ಕೈಗಾರಿಕೆಗೆ ಅತ್ಯುತ್ತಮವಾದಂತಹ ಒಂದು ಉಪಯುಕ್ತ ವಿಷಯವನ್ನ ಒಳಗೊಂಡಿರುವಂತಹ ಒಂದು ಅಧ್ಯಾಯ. ಈಗ ಎಂಟನೇ ಅಧ್ಯಯನವನ್ನ ನಾವು ನೋಡೋದಾದ್ರೆ ಬಡತನ, ಆಹಾರ ಭದ್ರತೆ, ನಿರುದ್ಯೋಗ ಮತ್ತೆ ಆರೋಗ್ಯ, ಮೂಲಭೂತ ಸೌಕರ್ಯಗಳು. ಅಂದ್ರೆ ಒಂದು ದೇಶ ಪ್ರಗತಿಯನ್ನ ಸಾಧಿಸಿದೆ ಅಥವಾ ಪ್ರಗತಿಯತ್ತ ಮುನ್ನಡೆಯುತ್ತಿದೆ ಎಂಬುದನ್ನ ಕಂಡು ಹಿಡಿಯುವಂತಹ ಅಂಶಗಳು ಈ ಅಂಶಗಳು. ಅಂದ್ರೆ ಮೂಲ ಸೌಕರ್ಯಗಳು ಯಾವ ರಾಷ್ಟ್ರ ಒದಗಿಸುತ್ತೋ ಆ ರಾಷ್ಟ್ರ ಪ್ರಗತಿಯ ಹಾದಿಯಲ್ಲಿ ಸಾಗುತ್ತಾ ಇದೆ. ಬಡತನ ಕಡಿಮೆ ಇದ್ದಷ್ಟು ಆ ರಾಷ್ಟ್ರ ಶ್ರೀಮಂತಿಕೆಯತ್ತ ತೆರಳುತ್ತೆ. ಬಡತನ ಕಡಿಮೆ ಆದಷ್ಟು ಆ ರಾಷ್ಟ್ರದ ರಾಷ್ಟ್ರೀಯ ಆದಾಯ ಹೆಚ್ಚಳವಾಗುತ್ತೆ, ತಲಾದಾಯ ಹೆಚ್ಚಳ ಆಗುತ್ತೆ, GDP ಹೆಚ್ಚಳ ಆಗುತ್ತೆ, GVA ಹೆಚ್ಚಳ ಆಗುತ್ತೆ, ತಲಾದಾಯ ಹೆಚ್ಚಳ ಆಗುತ್ತೆ. ಹೀಗೆ ಬಡತನ ನಿವಾರಣೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಕೈಗೊಂಡಂತಹ ಯೋಜನೆಗಳು, ವಿಶ್ವಸಂಸ್ಥೆ ಜಾರಿಗೊಳಿಸಿದಂತಹ ಯೋಜನೆಗಳು. ಅಂದ್ರೆ ಇಡೀ ಪ್ರಪಂಚದಾದ್ಯಂತ ವಿಶ್ವಸಂಸ್ಥೆ ಯೋಜನೆಗಳನ್ನ ಜಾರಿಗೊಳಿಸುತ್ತೆ. ಆದ್ರೆ ಭಾರತ ಸರ್ಕಾರ ಅತ್ಯುತ್ತಮವಾದಂತಹ ವಿಶ್ವಸಂಸ್ಥೆಗೂ ಅತ್ಯುತ್ತಮವಾದಂತಹ ಯೋಜನೆಗಳನ್ನ ಭಾರತದಲ್ಲಿ ಜಾರಿಗೊಳಿಸೋದ್ರ ಮೂಲಕ ಭಾರತದಲ್ಲಿ ಬಡತನದ ಪ್ರಮಾಣವನ್ನ ತುಂಬಾ ಕಡಿಮೆ ಮಾಡಿದೆ. ಇತ್ತೀಚಿನ ಅಂಕಿಅಂಶಗಳನ್ನು ಕೂಡ ಈ ಬಡತನದ MPI ಅನ್ನೋ ಒಂದು ಸೂಚ್ಯಾಂಕ ಒಳಗೊಂಡಿದೆ. ಭಾರತದಲ್ಲಿ ಅತಿ ಕಡಿಮೆ ಬಡತನ ಎಲ್ಲಿದೆ, ಅತಿ ಹೆಚ್ಚಿನ ಬಡತನ ಎಲ್ಲಿದೆ, ಕರ್ನಾಟಕದ ಬಡತನದ ಸ್ಥಾನ ಎಷ್ಟು, ಕರ್ನಾಟಕದ ರಾಜ್ಯದಲ್ಲಿ ಅತಿ ಹೆಚ್ಚು ಬಡತನ ಹೊಂದಿರುವಂತಹ ಜಿಲ್ಲೆ ಯಾವುದು, ಕಡಿಮೆ ಬಡತನವನ್ನು ಹೊಂದಿರುವಂತಹ ಜಿಲ್ಲೆ ಯಾವುದು, ಈ ಎಲ್ಲ ಅಂಶಗಳನ್ನ ಈ ಎಂಟನೇ ಅಧ್ಯಾಯ ಒಳಗೊಂಡಿದೆ. ಈ ಒಂಬತ್ತನೇ ಅಧ್ಯಾಯ ಹಣಕಾಸು ಆಯೋಗ. ಈ ಹಣಕಾಸು ಆಯೋಗ ಕುರಿತಾದಂತೆ ಭಾರತದ ಸಂವಿಧಾನದಲ್ಲಿ ಪ್ರಮುಖವಾದಂತಹ ಸ್ಥಾನವನ್ನ ಪಡೆದುಕೊಂಡಿದೆ. ಅಂದ್ರೆ ಕೇಂದ್ರ ಸರ್ಕಾರ GSTಯನ್ನ ಹೇರುತ್ತೆ, ರಾಜ್ಯ ಸರ್ಕಾರವೂ ಕೂಡ GSTಯನ್ನ ಹೇರುತ್ತೆ. ಆದ್ರೆ ಈ GSTಯನ್ನ ಕಲೆಕ್ಟ್ ಮಾಡುವಂಥದ್ದು ಕೇಂದ್ರ ಸರ್ಕಾರ. GST collect ಮಾಡಿದ ತಕ್ಷಣ ಆ ರಾಜ್ಯದಲ್ಲಿ ಕಲೆಕ್ಟ್ ಆದಂತಹ ಹಣವನ್ನ ಸಂಪೂರ್ಣವಾಗಿ ರಾಜ್ಯಕ್ಕೆ ವಿನಿಯೋಗ ಮಾಡೋದಿಲ್ಲ. ಈ ಹಣವನ್ನ ಹಂಚಿಕೆ ಮಾಡಬೇಕಾದರೆ ಸಂವಿಧಾನದಲ್ಲಿ ಹಣಕಾಸು ಆಯೋಗದ ರಚನೆಗೆ ಅವಕಾಶವನ್ನ ನೀಡಲಾಗಿದೆ. ಆ ಹಣಕಾಸು ಆಯೋಗ ಶಿಫಾರಸು ಮಾಡುವಂತಹ ಅಂಶಗಳ ಆಧಾರದ ಮೇಲೆ ರಾಜ್ಯಗಳಿಗೆ ಹಣವನ್ನ ಕೇಂದ್ರ ಸರ್ಕಾರ ಹಂಚಿಕೆ ಮಾಡುತ್ತೆ. ಎಷ್ಟು ಆಯೋಗಗಳನ್ನ ರಚನೆ ಮಾಡಲಾಗಿದೆ, ಆ ಆಯೋಗದ ಅಧ್ಯಕ್ಷರುಗಳು ಯಾರು, ಉಪಾಧ್ಯಕ್ಷರುಗಳು ಯಾರು, ಮತ್ತೆ ಸದಸ್ಯರುಗಳು ಯಾರು, ಅದರ ಅಧಿಕಾರದ ಅವಧಿ ಎಷ್ಟು ವರ್ಷ ಇತ್ತು, 5 ವರ್ಷಗಳಿಗೊಮ್ಮೆ ಆಯೋಗ ರಚನೆ ಆಗುತ್ತೆ. ಆ 5 ವರ್ಷಗಳಿಗೆ ಎಷ್ಟೆಷ್ಟು ಅಂಶಗಳ ಆಧಾರದ ಮೇಲೆ ರಾಜ್ಯಗಳಿಗೆ ಹಣವನ್ನ ಹಂಚಿಕೆ ಮಾಡಲಾಗುತ್ತೆ, ಇತ್ತೀಚಿನ ಹಣಕಾಸು ಆಯೋಗ ರಾಜ್ಯಗಳಿಗೆ ಎಷ್ಟು ಪ್ರಮಾಣದ ಯಾವ ಕ್ರೈಟೀರಿಯಾ ಅಂದ್ರೆ ಮಾನದಂಡಗಳ ಆಧಾರದ ಮೇಲೆ ಹಣವನ್ನ ಹಂಚಿಕೆ ಮಾಡಿದೆ ಎಂಬ ವಿಷಯಗಳನ್ನ ಈ ಅಧ್ಯಾಯ ಒಳಗೊಂಡಿದೆ. ನೆಕ್ಸ್ಟ್ 10ನೇ ಅಧ್ಯಾಯ ಬ್ಯಾಂಕಿಂಗ್, ವಿಮೆ ಮತ್ತು ಷೇರು ಮಾರುಕಟ್ಟೆ.
ಇತ್ತೀಚೆಗೆ ಇದು ಸೇವಾ ವಲಯ ಅಂತ ನಾವು ಗುರುತಿಸ್ತಾ ಇದ್ದೀವಿ. ಈ ಸೇವಾ ವಲಯದ ಪ್ರಗತಿ ಇಡೀ ಭಾರತದ ಪ್ರಗತಿಗೆ ಮೂಲ ಸೌಕರ್ಯವನ್ನು ಒದಗಿಸುವಂತಹ ಪ್ರಗತಿಯಾಗಿದೆ. ಅಂದ್ರೆ ದ್ವಿತೀಯ ವಲಯದ ಪ್ರಗತಿಗಿಂತ ತೃತೀಯ ವಲಯದ ಪ್ರಗತಿ ವೇಗವನ್ನ ಪಡೆದುಕೊಂಡ್ರೆ ಆ ರಾಷ್ಟ್ರ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚು ವೇಗವಾಗಿ ಪ್ರಗತಿಯನ್ನ ಹೊಂದುತ್ತೆ ಅನ್ನೋದು ಇತ್ತೀಚಿನ ಅಧ್ಯಯನದ ವಿಷಯವಾಗಿದೆ. ಹಾಗಾಗಿ ಭಾರತದಲ್ಲಿ ಬ್ಯಾಂಕಿಂಗ್ ಬೆಳವಣಿಗೆ ಯಾವ ರೀತಿ ಆಯಿತು, ಭಾರತದಲ್ಲಿ ಪ್ರಥಮವಾಗಿ ಜಾರಿಗೊಳಿಸಿದಂತಹ ಹಣಕಾಸು ನೀತಿಗಳು ಯಾವ್ಯಾವು, ಮತ್ತೆ RBI ಸ್ಥಾಪನೆ ಯಾವಾಗ, ಭಾರತದಲ್ಲಿರುವಂತಹ ಬ್ಯಾಂಕುಗಳು ಯಾವ ಯಾವ ವರ್ಷದಲ್ಲಿ ಸ್ಥಾಪನೆ ಆಯಿತು, ಅವುಗಳ ಮೂಲ ಧ್ಯೇಯ ಏನು, ಘೋಷವಾಕ್ಯ ಏನು, ಮತ್ತೆ ಅವುಗಳು ಯಾವ ಪ್ರಮಾಣದಲ್ಲಿ ಸಾಲವನ್ನ ನೀಡುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ ಇದು ಹೊಂದಿದೆ. ಇದರ ಜೊತೆಗೆ ಷೇರು ಮಾರುಕಟ್ಟೆ, ಎಲ್ಲರಿಗೂ ಅರ್ಥವಾಗದಂತಹ ಕಬ್ಬಿಣದ ಕಡಲೆ. ಈ ಷೇರು ಮಾರುಕಟ್ಟೆಯ ಬಗ್ಗೆ ನೀವು ತಿಳಿದುಕೊಂಡ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಕಡಿಮೆ ನೀವು ಅತ್ಯುತ್ತಮವಾದಂತಹ ಅಂಕವನ್ನ ಪಡಿಬಹುದು. ಹಾಗಾಗಿ ಷೇರು ಮಾರುಕಟ್ಟೆಯ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ ಈ ಪುಸ್ತಕ ಒಳಗೊಂಡಿದೆ. ಮತ್ತೆ ವಿತ್ತೀಯ ನೀತಿ ಮತ್ತು ಹಣಕಾಸು ನೀತಿ, ಇದು ಅಧ್ಯಾಯ 11ರಲ್ಲಿ ಬರುತ್ತೆ. ವಿತ್ತೀಯ ನೀತಿಯನ್ನ ಜಾರಿಗೊಳಿಸೋರು ಯಾರು, ಹಣಕಾಸು ನೀತಿಯನ್ನ ಜಾರಿಗೊಳಿಸೋರು ಯಾರು? ವಿತ್ತೀಯ ನೀತಿ ಅಂದ್ರೇನು, ಹಣಕಾಸು ನೀತಿ ಅಂದ್ರೆ ಏನು? ವಿತ್ತೀಯ ನೀತಿಯಿಂದ ಭಾರತದಲ್ಲಿ ನಿರುದ್ಯೋಗ ದರ ಮತ್ತೆ ಹಣಕಾಸು ದುಬ್ಬರವನ್ನ, ಹಣದುಬ್ಬರವನ್ನ ನಿಯಂತ್ರಣ ಮಾಡುವುದು ಹೇಗೆ? ಅದೇ ರೀತಿ ಹಣಕಾಸು ನೀತಿಯಿಂದ ಹಣದುಬ್ಬರ ದರ ಮತ್ತೆ ವ್ಯಾಪಾರಿ ಚಕ್ರವನ್ನ ನಿಯಂತ್ರಣ ಮಾಡೋದು ಹೇಗೆ? ಈಗೆಲ್ಲ ಅಂಶಗಳನ್ನ ಈ ಅಧ್ಯಾಯ ಒಳಗೊಂಡಿದೆ. ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಶ್ನೆಗಳನ್ನ ಕೇಳುವಂತಹ ಒಂದು ಅಧ್ಯಾಯ. ಯಾಕೆಂತ ಹೇಳಿದ್ರೆ ಹಣಕಾಸು ನೀತಿಯ ಬಗ್ಗೆ ನೀವು ತಿಳಿದುಕೊಂಡ್ರೆ, ವಿತ್ತೀಯ ನೀತಿಯ ಬಗ್ಗೆ ನೀವು ತಿಳಿದುಕೊಂಡ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯ 5% ರಿಂದ 6% ಪ್ರಶ್ನೆಗಳಿಗೆ ನೀವು ಸರಾಗವಾಗಿ ಸರಳವಾಗಿ ಉತ್ತರವನ್ನ ಬರೀಬಹುದು. ಹಾಗಾಗಿ ಹಣಕಾಸು ನೀತಿ ಅಂದ್ರೆ ಏನು, ವಿತ್ತೀಯ ನೀತಿ ಅಂದ್ರೆ ಏನು, ಈ ಹಣಕಾಸು ನೀತಿಯನ್ನ ಜಾರಿ ಮಾಡೋರು ಯಾರು, ವಿತ್ತೀಯ ನೀತಿಯನ್ನ ಜಾರಿ ಮಾಡೋರು ಯಾರು ಅನ್ನೋದನ್ನ ಸರಳವಾಗಿ ವಿವರಾತ್ಮಕವಾಗಿ ಯಾವುದೇ ಅಂಶವನ್ನ ಬಿಡದ ರೀತಿಯಲ್ಲಿ ಈ ಪುಸ್ತಕದಲ್ಲಿ ಸಂಪೂರ್ಣವಾದ ವಿವರಣೆಯನ್ನ ನೀಡಲಾಗಿದೆ. ನೆಕ್ಸ್ಟು 12ನೇ ಅಧ್ಯಾಯ, ಅಂತಾರಾಷ್ಟ್ರೀಯ ವ್ಯಾಪಾರ ಮತ್ತು ಸಂಘಟನೆಗಳು. ಅಂದ್ರೆ ಒಂದು ರಾಷ್ಟ್ರ ಕೇವಲ ತನ್ನಲ್ಲಿಯೇ ವ್ಯಾಪಾರ ಮಾಡಿದ್ರೆ ಅಭಿವೃದ್ಧಿಯನ್ನು ಸಾಧಿಸೋಕೆ ಸಾಧ್ಯ ಆಗೋದಿಲ್ಲ. ನಿಮಗೆ ಗೊತ್ತಿರ್ಬೋದು, ಅರ್ಥಶಾಸ್ತ್ರದಲ್ಲಿ ಕೊರತೆಯ ವ್ಯಾಖ್ಯೆ ಅಂದ್ರೆ ಸಂಪನ್ಮೂಲಗಳು ಕೊರತೆಯಲ್ಲಿವೆ, ಬಯಕೆಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇವೆ. ಹಾಗಾಗಿ ಬಯಕೆಗಳನ್ನ ಪೂರೈಸಬೇಕಾದ್ರೆ ಕೇವಲ ಆ ರಾಷ್ಟ್ರದ ವ್ಯಾಪ್ತಿಯಲ್ಲಿ ಉತ್ಪಾದನೆ ಮಾಡಿದ್ರೆ ಉತ್ಪಾದನೆ ಆದಂತಹ ವಸ್ತುಗಳನ್ನ ಉಪಯೋಗಿಸಿದ್ರೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ವಿದೇಶಗಳ ಜೊತೆ ಮಾಡಿಕೊಂಡಂತಹ ಒಪ್ಪಂದಗಳು ಮತ್ತು ವಿದೇಶಿ ವ್ಯಾಪಾರವನ್ನ ಯಾವ ರೀತಿ ನಿಯಂತ್ರಣ ಮಾಡಲಾಗುತ್ತೆ, ವಿದೇಶಿ ವ್ಯಾಪಾರದ ನಿಯಮ ಮತ್ತು ನೀತಿಗಳು ಏನು, ಮತ್ತು ವಿದೇಶಿ ವ್ಯಾಪಾರದ ಕೆಲವೊಂದು ಪದಗಳ ಬಗ್ಗೆ ಸಂಪೂರ್ಣವಾದ ವಿವರವನ್ನ ಈ ಅಧ್ಯಾಯ ಒಳಗೊಂಡಿದೆ. ಇದು ಕೂಡ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅತಿ ಮುಖ್ಯವಾದ ಪ್ರಾಮುಖ್ಯವಾದಂತಹ ಅಧ್ಯಾಯ ಆಗಿದೆ. ಇದರ ಜೊತೆಗೆ ಸೂಚ್ಯಾಂಕಗಳು ಮತ್ತೆ ವರದಿಗಳು. ಈ ಸೂಚ್ಯಾಂಕಗಳು ಮತ್ತೆ ವರದಿಗಳು ಇದೆಯಲ್ಲ, ಇವು ನಿಮಗೆ ಪ್ರಶ್ನೆಗಳಲ್ಲಿ 2ರಿಂದ 3 ಪ್ರಶ್ನೆಗಳನ್ನ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಈ ಸೂಚ್ಯಾಂಕಗಳ ಬಗ್ಗೆ ಪ್ರತಿ ವರ್ಷವೂ ಕೂಡ ವೇರಿಯೇಷನ್ ಆಗ್ತಾ ಇರುತ್ತೆ. ಈ ಸೂಚ್ಯಾಂಕಗಳು ಭಾರತದ ಸ್ಥಾನ ಎಷ್ಟು ಅನ್ನೋದ್ರ ಬದಲು ಆ ಸೂಚ್ಯಾಂಕಗಳನ್ನ ನಿರ್ವಹಣೆ ಮಾಡುವಂತಹ ಅಥವಾ ಸೂಚ್ಯಾಂಕವನ್ನ ನಿರ್ವಹಿಸುವಂತಹ ಅಂಶಗಳು ಯಾವುವು, ಅದಕ್ಕೆ ನೀಡಿರುವಂತಹ ಅಂಕಗಳು ಎಷ್ಟು, ಈ ಎಂಬ ಇತ್ಯಾದಿ ವಿಷಯಗಳ ಮೇಲೆ ಪ್ರಶ್ನೆಗಳನ್ನ ನಿಮ್ಗೆ ಕೇಳಲಾಗುತ್ತೆ. ಈಗ ಉದಾಹರಣೆಗೆ ಭಾರತದ ಬಡತನ ಸೂಚ್ಯಂಕ ಎಷ್ಟು ಅಂತ ಹೇಳಿದ್ರೆ ನಾವು ಹೇಳ್ಬಿಡ್ತೀವಿ. ಆದ್ರೆ ಈ ಬಡತನ ಸೂಚ್ಯಂಕವನ್ನ ನಿರ್ಧಾರ ಮಾಡುವಂತಹ ಅಂಶಗಳು ಅಥವಾ ಕ್ರೈಟೀರಿಯಾ ಏನು ಅಂತ ಕೇಳಿದ್ರೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಈ ಕ್ರೈಟೀರಿಯಾವನ್ನ ಯಾವ ರೀತಿ ನಿರ್ವಹಣೆ ಮಾಡ್ತಾರೆ, ಅದರ ಆಧಾರದ ಮೇಲೆ ಯಾವ ರೀತಿ ಲೆಕ್ಕಾಚಾರ ಮಾಡ್ತಾರೆ ಎಂಬ ಅಂಶವನ್ನ ಈ ಅಧ್ಯಾಯ ಒಳಗೊಂಡಿದೆ. ಇದರ ಜೊತೆಗೆ ಅಂತಾರಾಷ್ಟ್ರೀಯ ಸಂಘಟನೆಗಳು ಅಂದ್ರೆ ವಿಶ್ವದಲ್ಲಿರುವಂತಹ ವ್ಯಾಪಾರಿ ಸಂಘಟನೆಗಳು, ವಿಶ್ವದಲ್ಲಿರುವಂತಹ ವಿವಿಧ ದೇಶಗಳು ಮಾಡಿಕೊಂಡಿರುವಂತಹ ಒಪ್ಪಂದಗಳು, ಒಕ್ಕೂಟಗಳು, ಭಾರತದ ಒಪ್ಪಂದಗಳು ಮತ್ತೆ ಒಕ್ಕೂಟಗಳು, ಸಾರ್ಕ್ ಆಗಿರ್ಬೋದು, ವ್ಯಾಟ್ ಆಗಿರ್ಬೋದು, ಗ್ಯಾಟ್ ಆಗಿರ್ಬೋದು, ವರ್ಲ್ಡ್ ಬ್ಯಾಂಕ್ ಆಗಿರ್ಬೋದು, ಈ ಎಲ್ಲಾ ಸಂಸ್ಥೆಗಳ ಸಂಪೂರ್ಣವಾದ ವಿವರವನ್ನ ಈ ಪುಸ್ತಕ ಒಳಗೊಂಡಿದೆ. ಇದು ಭಾರತದ ಆರ್ಥಿಕತೆ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಭಾರತದ ಆರ್ಥಿಕತೆ ಎಂಬ ಕುರಿತಾದಂತಹ ಪುಸ್ತಕದ ಒಂದು ವಿವರಣೆ. ಹಾಗಾಗಿ ಈ ಪುಸ್ತಕ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅತ್ಯುತ್ತಮವಾದಂತಹ ಒಂದು ಕೈಪಿಡಿಯಾಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಧನ್ಯವಾದಗಳು.